ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C ಬಿಯ ಮುಂದಿನ ಪಂದ್ಯ ಇರೋದು ಕೆ ಕೆ ಆರ್ ವಿರುದ್ಧ. ಈಗಾಗಲೇ ಆರ್ ಸಿ ಬಿ ತಂಡ ಏನಪ್ಪ ಅಂದರೆ ಆರು ಪಂದ್ಯ ಸೋತಿದೆ. ಬಟ್ ಆರ್ ಸಿ ಬಿ ತಂಡಕ್ಕೆ ಕೆ ಕೆ ಆರ್ ವಿರುದ್ಧ ಪಂದ್ಯಕ್ಕೂ ಮುನ್ನ ಇದೀಗ ದೊಡ್ಡ ಶಾಕ್ ಬಂದಿದೆ. ಏನಪ್ಪ ಶಾಕ್ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಆರ್ ಸಿ ಬಿಗೆ ಬಂದಿರುವ ಶಾಕಿಂಗ್ ನ್ಯೂಸ್ ಏನಪ್ಪ ಅಂದರೆ ಸ್ಟಾರ್ ಆಟಗಾರ ಮುಂದಿನ ಪಂದ್ಯ ಆಡೋದು ಡೌಟ್ ಅಂತ ಹೇಳ್ಬೋದು. ಆ ಒಂದು ಸ್ಟಾರ್ ಆಟಗಾರ ಯಾರಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್ ಅಂತ ಹೇಳ್ಬೋದು. ಗ್ಲೆನ್ ಮ್ಯಾಕ್ಸ್ವೆಲ್ ಇತ್ತೀಚೆಗೆ ಫ್ಲಾಪ್ ಸ್ಟಾರ್ ಆಗಿದ್ದಾರೆ. ಹೀಗಾಗಿ ಯಾವುದೇ ಪಂದ್ಯದಲ್ಲಿ ಕೂಡ ಅವರು ಅಷ್ಟೊಂದು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಬಟ್ ಇವರು ಈಗ ಆಡದೇ ಇರೋದೇ ಬೆಟರ್ ಅಂತ ಅಭಿಮಾನಿಗಳು ಅಂತ ಇದ್ದಾರೆ. ಬಟ್ ಮ್ಯಾಕ್ಸ್ವೆಲ್ ಇದ್ದರೆ ಆರ್ ಸಿ ಬಿಗೆ ಒಂಥರ ಖುಷಿ ಅಂತ ಹೇಳ್ಬೋದು. ಮ್ಯಾಕ್ಸ್ವೆಲ್ ಫಾರ್ಮಿಗೆ ಬರ್ತಾರಾ ಅಥವಾ ಮುಂದಿನ ಪಂದ್ಯ ಆಡೋದಿಲ್ವಾ ಅಂತ ನೋಡ್ಬೇಕಷ್ಟೇ ವೀಕ್ಷಕರೇ. ಇನ್ನು ಅವ ಒಂದು ಜಾಗಕ್ಕೆ ಯಾರು ಬರ್ತಾರೆ ಅಂತ ನೀವು ಈ ಕೂಡಲೇ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯಿನ್ ಆಗಿ. Thank you.